ಹುಬ್ಬಳ್ಳಿಯಲ್ಲಿ ಮೇಲ್ಸೇತುವೆ ಕಾಮಗಾರಿ ಸ್ಥಗಿತ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ರಾಜಕಾರಣಿಗಳನ್ನ ನಿದ್ರೆಯಿಂದ ಎಬ್ಬಿಸಿದೆ T V five Kannada. T V five Kannada ವರದಿ ಬೆನ್ನಲ್ಲೇ ಫ್ಲೈಓವರ್ ಕಾಮಗಾರಿಗೆ ಈಗ ಚುರುಕು ಸಿಕ್ಕಿದೆ. ಹುಬ್ಬಳ್ಳಿ ವಾಣಿಜ್ಯ ನಗರಿ, ಆದರೆ ಅಲ್ಲಿ ಈ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಕಾಮಗಾರಿಗಳನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಧೂಳು, ಇನ್ನೊಂದು ಕಡೆ ಆ ಕಾಮಗಾರಿಗಳ ಅರ್ಧಂಬರ್ಧ ಅಭಿವೃದ್ಧಿ, ಇವೆಲ್ಲವೂ ಕೂಡ ಜನರನ್ನು ಹೈರಾಣಾಗಿಸಿತ್ತು. ಟಿವಿ ಫೈವ್ ಈ ಬಗ್ಗೆ ನಿರಂತರವಾಗಿ ವರದಿ ಮಾಡಿತ್ತು. ಪ್ರಹ್ಲಾದ್ ಜೋಶಿ ಅವರೇ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದಾರೆ ಅನ್ನೋ ಆರೋಪ ಇತ್ತು. ಹುಬ್ಬಳ್ಳಿಯಲ್ಲಿ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೇಲ್ಸೇತುವೆ ಕಾಮಗಾರಿ ನಡೀತಾ ಇತ್ತು. ಲೋಕಸಭಾ ಎಲೆಕ್ಷನ್ವರೆಗೆ ಕಾಮಗಾರಿ ಸ್ಥಗಿತಕ್ಕೆ ಸೂಚನೆ ಕೊಟ್ಟಿದ್ರಂತೆ ಜೋಶಿ ಅವರು. ಕಾಮಗಾರಿ ಸ್ಥಗಿತಗೊಂಡಿದ್ರಿಂದ ಟ್ರಾಫಿಕ್ ಕಿರಿಕಿರಿ ಜನತೆ ಅನುಭವಿಸ್ತಾ ಇದ್ರು. ವಾಹನ ದಟ್ಟಣೆ, ಇಕ್ಕಟ್ಟಾದಂಥ ರಸ್ತೆಯಲ್ಲಿ ಕಾಮಗಾರಿ ಹಿನ್ನೆಲೆ ಟ್ರಾಫಿಕ್ ಜಾಮ್ ಹೆಚ್ಚಾಗಿತ್ತು. ಬ್ಯಾರಿಕೇಡ್ ಹಾಕಿ ಕಾಮಗಾರಿ ಸ್ಥಗಿತಗೊಳಿಸಿದ್ರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು. ಈ ಎಲ್ಲ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಟಿವಿ ಫೈವ್ ಕನ್ನಡ ವರದಿಯನ್ನು ಮಾಡಿತ್ತು. ಮುನ್ನೂರ ಇಪ್ಪತ್ತು ಕೋಟಿ ವೆಚ್ಚ ಮೇಲ್ಸೇತುವೆ ಕಾಮಗಾರಿ ಮಾಡ್ತಾ ಇದ್ರು, ಆದರೆ ಅದನ್ನು ಸ್ಥಗಿತ ಮಾಡಿದ್ರು. ಜನರಿಗೆ ಅನುಕೂಲ ಆಗ್ತಾ ಇರಲಿಲ್ಲ. ಎಲ್ಲಿ ಬೇಕಾದಲ್ಲಿ ಇವರು ರೋಡನ್ನು ಅಗದಿದ್ರು. ಈ ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ ಇದೆಯಲ್ವಾ, ಮೇನ್ ಸರ್ಕಲ್ ಅದೇ, ಹಳೆ ಬಸ್ ಸ್ಟಾಪಲ್ಲೇ ಇದೆ. ಅದರ ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂಥ ಜನ ಕೂಡ ಅಲ್ಲೇ ಬರ್ತಾರೆ. ಏನೇ ಕಾರ್ಯಕ್ರಮಗಳಾದರೂ ಕೂಡ ಇದೇ ಒಂದು ಸ್ಪಾಟ್ ಇದು. ಹೋರಾಟಗಳಾದರೂ ಕೂಡ ಟ್ರಾಫಿಕ್ ಜಾಮ್ ಸಿಕ್ಕಾಪಟ್ಟೆ ಉಂಟಾಗ್ತಾ ಇತ್ತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರೇ ಈ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದಾರೆ ಅನ್ನೋ ಆರೋಪ ಸ್ಥಳೀಯರು ಮಾಡ್ತಾ ಇದ್ರು. ಅಂದರೆ ಇವ್ರದ್ದು ಏನಂತೆ, ಲೋಕಸಭಾ ಚುನಾವಣೆವರೆಗೂ ಹಾಗೆ ಸ್ಥಗಿತ ಮಾಡಿಬಿಡೋದು. ಲೋಕಸಭಾ ಚುನಾವಣೆ ಇನ್ನೇನು ಒಂದು ತಿಂಗಳ ಇದೆ, ಅಲ್ಲಿ ಏನಾದರೂ ನೀತಿ ಸಂಹಿತೆ ಜಾರಿ ಆಗೋದಕ್ಕಿಂತ ಮುಂಚೆನೇ ರಿಬ್ಬನ್ ಕಟ್ ಮಾಡಿಸ್ಬಿಡೋದು, ಅದರ ಕ್ರೆಡಿಟನ್ನು ತೆಗೆದುಕೊಳ್ಳುವಂಥ ಪ್ಲಾನನ್ನು ಮಾಡಿದ್ರಂತೆ. ಕಾಮಗಾರಿ ಸ್ಥಗಿತ ಮಾಡಿದ್ರಿಂದಾಗಿ ಟ್ರಾಫಿಕ್ ಕಿರಿಕಿರಿ ಉಂಟಾಗ್ತಾ ಇತ್ತು. ಬ್ಯಾರಿಕೇಡ್ ಹಾಕಿ ಕಾಮಗಾರಿಯನ್ನು ಅರ್ಧಕ್ಕೆ ನಿಲ್ಲಿಸಿದ್ರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು. ಈ ಎಲ್ಲ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಟಿ ವಿ ಫೈವ್ ಕನ್ನಡ ನಿರಂತರವಾಗಿ ವರದಿಯನ್ನು ಮಾಡಿತ್ತು. ಈಗ ಅಂತೂ ಇಂತೂ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಫ್ಲೈಓವರ್ ಕಾಮಗಾರಿ ಈಗ ಚುರುಕಾಗಿ ನಡೀತಾ ಇದೆ. ಅಂದರೆ ಇಲ್ಲಿ ತಮ್ಮ ರಾಜಕೀಯ ಬೇಳೆಗೋಸ್ಕರ, ರಾಜಕೀಯ ಲಾಭಕ್ಕೋಸ್ಕರ ಕಾಮಗಾರಿಗಳನ್ನು ಅರ್ಧಂಬರ್ಧ ಮಾಡೋದು, ಅದನ್ನು ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಬಳಸಿಕೊಳ್ಳುವಂಥ ಕೆಲಸ ಆಗ್ತಾ ಇತ್ತು. ಇನ್ನು ಇದೇ ವಿಚಾರವಾಗಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಇದು ಟಿವಿ ಫೈವ್ ನ್ಯೂಸ್ನ ಮತ್ತೊಂದು ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಹುಬ್ಬಳ್ಳಿಯ ನಡುವೆ ಇಲ್ಲಂದ್ರೆ ಹುಬ್ಬಳ್ಳಿಯ ಮಹಾನಗರದಲ್ಲಿ ಇಲ್ಲಿ ಅಂತಂದ್ರೆ ಒಂದು ಫ್ಲೈಓವರ್ ಕಾಮಗಾರಿ ನಡೆದಿದೆ. ಈ ಒಂದು ಫ್ಲೈಓವರ್ ಕಾಮಗಾರಿ ಇಲ್ಲಿ ಅಂತಂದ್ರೆ ಸ್ಥಗಿತಗೊಂಡತ್ತು. ಈ ಬಗ್ಗೆ ಟಿವಿ ಫೈವ್ ಒಂದು ವಿಸ್ತೃತವಾದಂತಹ ಒಂದು ವರದಿಯನ್ನ ಮಾಡಿತ್ತು. ವರದಿಯಿಂದಂತಹ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ಮತ್ತೆ ಇಲ್ಲಿ ಅಂದ್ರೆ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ನಾವು ಏನು ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಲ್ಲಿದ್ದೀವಿ. ಈ ಒಂದು ಚೆನ್ನಮ್ಮ ವೃತ್ತದಲ್ಲಿ ಇಲ್ಲಂದ್ರೆ ಒಟ್ಟು ಹುಬ್ಬಳ್ಳಿಯಲ್ಲಿ ಒಟ್ಟು ನಾಲ್ಕು ರಸ್ತೆಗೆಯನ್ನ ಸಂಪರ್ಕ ಸಂಪರ್ಕವನ್ನ ಕಲ್ಪಿಸಲಿಕ್ಕೆ ಇಲ್ಲಂದ್ರೆ ಫ್ಲೈಓವರ್ ಕಾಮಗಾರಿಗೆ ಇಲ್ಲಿ ಅಂತ ನಡೀತಾ ಇದೆ. ಈ ಒಂದು ಫ್ಲೈಓವರ್ ಕಾಮಗಾರಿ ಇಲ್ಲಿ ಅಂದ್ರೆ ಒಟ್ಟು ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆದಿರುವಂತಹ ಈ ಒಂದು ಕಾಮಗಾರಿ ಹುಬ್ಬಳ್ಳಿಯ ಮಧ್ಯಭಾಗದಲ್ಲಿ ಅಂದ್ರೆ ಚೆನ್ನಮ್ಮ ವೃತ್ತದಲ್ಲೇ ಕಾಮಗಾರಿ ಇಲ್ಲಿ ಅಂದ್ರೆ ಇಲ್ಲಿ ಸ್ಥಗಿತಗೊಂಡಿತ್ತು. ಅದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ ನೂರಕ್ಕೂ ಹೆಚ್ಚು ಜನ ಇಲ್ಲಿರುವಂತಹ ಹುಬ್ಬಳ್ಳಿಯ ಏನು ಚೆನ್ನಮ್ಮ ವೃತ್ತ ಏನಿದೆ, ಆ ಚೆನ್ನಮ್ಮ ವೃತ್ತದ ಅಕ್ಕಪಕ್ಕದಲ್ಲಿರುವಂತಹ ಏನು ಅಂಗಡಿಕಾರರಿದ್ರೆ ಆ ಅಂಗಡಿಕಾರರು ಎಲ್ಲರೂ ಇಲ್ಲಿ ಅಂತಾರೆ ಕೋರ್ಟ್ ಮೊರೆ ಹೋಗಿದ್ರು. ಆ ಕೋರ್ಟ್ ಆ ಇಲ್ಲಿ ಅಂತ ಆ ರಿಟ್ ಅರ್ಜಿ ಸಲ್ಲಿಸಿದ್ರು. ಆ ರಿಟ್ ಅರ್ಜಿಯನ್ನ ಇಲ್ಲಿ ಅಂತಂದ್ರೆ ಹೈಕೋರ್ಟ್ನ ಬೆಂಗಳೂರು ಹೈಕೋರ್ಟ್ ಇಲ್ಲಿ ಅಂದ್ರೆ ವಜಾ ಮಾಡ್ತು. ಫ್ಲೈಓವರ್ನ ನಿರ್ಮಾಣ ಮಾಡಲು ಆ ಪಿಲ್ಲರ್ ಏನು ಕಟ್ ಮಾಡಬೇಕು, ಆ ಪಿಲ್ಲರ್ಗೆ ಸಂಬಂಧಪಟ್ಟಂಗೆ ಈಗಾಗಲೇ ಅಂತಾರೆ ಕೆಲಸವನ್ನ ಇಲ್ಲಿ ಅಂದ್ರೆ ಪಿಲ್ಲರ್ನ ಅಳವಡಿಸಲು ಕೆಲಸವನ್ನ ಆರಂಭಿಸಿದ್ದಾರೆ. ಈ ಸಂಬಂಧಪಟ್ಟಂಗೆ ಏನು ಹುಬ್ಬಳ್ಳಿಯ ಸಾರ್ವಜನಿಕರಿದ್ದಾರೆ, ಸಾರ್ವಜನಿಕರನ್ನೇ ನಾನು ಮಾತಾಡಿಸ್ತೇನೆ. ಸರ್, ಟಿವಿ ಫೈವ್ ಇದು ಮತ್ತೊಂದು ವರದಿಯನ್ನ ಮಾಡಿತ್ತು. ಈ ಸಂಬಂಧಪಟ್ಟಂಗೆ ಟಿವಿ ಫೈವ್ ಅವರಿಂದ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ಕಾಮಗಾರಿ ಚಾಲನೆ ಕೊಟ್ಟಿದ್ದಾರೆ. ಏನು ಹೇಳ್ತೀರಿ ಸರ್?
ನಿಜವಾಗಲೂ ಕನ್ನಡಿಗರ ಹೆಮ್ಮೆಯ ಚಾನಲ್ ಟಿವಿ ಫೈವ್ಗೆ ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡ ಜನರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಪ್ರಾಮಾಣಿಕವಾಗಿ ದಿಟ್ಟವಾಗಿ ಜನರಿನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನ ಟಿವಿ ಫೈವ್ ಏನ್ ಮಾಡ್ತಾ ಇದೆ, ಇದು ನಿಜವಾಗಲೂ ಶ್ಲಾಘನೀಯ ಅಂತೇಳಿ ನಾವು ವಿಚಾರನ ಹೇಳಬೇಕಾಗಿದೆ. ಹಾಗಾಗಿ ವಿಶೇಷವಾಗಿ ಏನು ಚೆನ್ನಮ್ಮ ವೃತ್ತದಲ್ಲಿ ಫ್ಲೈಓವರ್ನ ಕಾಮಗಾರಿಯನ್ನ ಸ್ಥಗಿತಗೊಳಿಸಿದ್ರು. ಬೇರೆ ಬೇರೆ ಇಲ್ಲಿ ಎಲ್ಲ ಹೊಸೂರು ರಸ್ತೆ ಇರ್ಬೋದು, ದೇಸಾಯಿ ವೃತ್ತದಲ್ಲಿ ಇರ್ಬೋದು, ಫ್ಲೈಓವರ್ ಅನ್ನ ಪ್ರಾರಂಭ ಮಾಡಿದ್ರು. ಆದ್ರೆ heart of the city Chennamma ವೃತ್ತದಲ್ಲಿ ಫ್ಲೈಓವರು ವೃತ್ತವನ್ನ ಕೆಲಸವನ್ನ ಬಹಳ ವಿಳಂಬ ಮಾಡಿದ್ರು. ಯಾವಾಗ ಟಿವಿ ಫೈವ್ ಈ ವರದಿಯನ್ನ ಪ್ರಸಾರ ಮಾಡ್ತು, ಈ ವರದಿ ಪ್ರಸಾರ ಮಾಡಿದ ಕೆಲವೇ ದಿನಗಳಲ್ಲಿ ಆ ಈ ದೃಶ್ಯದಲ್ಲಿ ನೋಡ್ಬೋದು ನೀವು, ಕೆಲಸವನ್ನ ಪ್ರಾರಂಭ ಮಾಡುವ ಮುಖಾಂತರ ಕನ್ನಡಿಗರ ಹೆಮ್ಮೆಯ ಪಾತ್ರವಾಗಿದ್ದಾರೆ. ಹಾಗಾಗಿ ಟಿವಿ ಫೈವ್ಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತೊಂದು ಸರ್ಕಾರಕ್ಕೆ ವಿಶೇಷವಾಗಿ ನಾ ಏನು ಹೇಳೋದಂದ್ರೆ, ಕಾಮಗಾರಿಯನ್ನ ಪ್ರಾರಂಭ ಮಾಡಿರಿ, ಆದಷ್ಟು ಜಲ್ದಿನೇ ಜನರಿಗೆ ಲೋಕಾರ್ಪಣೆ ಮಾಡುವಂಥದ್ದು ಮಾಡ್ರಿ. ಈ ಕಾಮಗಾರಿಯನ್ನ ಕಳಪೆ ಆಗಲಾರ್ದಂಗೆ ಗುಣಮಟ್ಟ ಕಾಮಗಾರಿಯನ್ನ ಮಾಡಿ ಉತ್ತರ ಕರ್ನಾಟಕದ ಉತ್ತರ ದಾಯತ್ವದ ಉತ್ತರ ಬಾಗಲದ ಒಂದು ಗಟ್ಟಿಮುಟ್ಟದ ಫ್ಲೈಓವರ್ನ ಆಗುವ ಮುಖಾಂತರ ಚೆನ್ನಮ್ಮ ವೃತ್ತದಲ್ಲಿ ಒಂದು ದೊಡ್ಡ ಆಕರ್ಷಕವಾಗಿ ಫ್ಲೈಓವರ್ನ ಆಗುವ ಮುಖಾಂತರ ಸರ್ಕಾರ ಪ್ರೀತಿಗೆ ಪಾತ್ರ ಆಗಬೇಕು ಅಂತ ಹೇಳಿ ವಿಶೇಷವಾಗಿ ಟಿವಿ ಫೈವ್ಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್, ಇವತ್ತು ಟಿವಿ ಫೈವ್ ವರದಿ ಮಾಡಿದೆ, ಆ ವರದಿ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ಕಾಮಗಾರಿಗಳಿಗೆ ಮರಳಿ ಇಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಏನು ಹೇಳ್ತೀರಿ ಸರ್?
ಸರ್, ಟಿ ವಿ ಫೈವ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಒಟ್ಟು ಈ ಭಾಗದಲ್ಲಿ ಪಿಲ್ಲರನ್ನು ಕುಂದಿಸ್ತಿದ್ದಿಲ್ಲ, ಬರೀ ಹೊರಗಡೆ ಕೆಲಸ ಮಾಡ್ತಿದ್ರು. ಇಲ್ಲಿ ಕೆಲಸ ಭಾಳ ವಿಳಂಬ ಆಗಿತ್ತು. ಟಿ ವಿ ಫೈವ್ ವರದಿ ಏನು ಸಲ್ಲಿಸ್ತಲ್ಲ, ಕೆಲವೇ ದಿನದಲ್ಲಿ ಇಲ್ಲಿ ಪಿಲ್ಲರ್ ಕುಂದಿಸೋದಂತ ಆಲ್ರೆಡಿ ತಗ್ಗನ್ನು ಅಡ್ಡಿದ್ದಾರೆ. ಆ ಆಮೇಲೆ ಭಾಳ ಜಲ್ದಿ ಕೆಲಸ ಮುಗಿಸ್ಬೇಕು, ಜನರಿಗೆ ಭಾಳ ತೊಂದರೆ ಆಗ್ತಿದೆ ಈ ಫ್ಲೈಓವರ್ ಸಂಬಂಧ. ಭಾಳ ಸ್ಪ ಬೇಗನೆ ಕೆಲಸ ಮಾಡಿ ಜನರಿಗೆ ಅಡ್ಡಾಡೋಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋಬೇಕು.
ಇನ್ನು ಈ ಸಂಬಂಧಪಟ್ಟಂಗೆ ಹುಬ್ಬಳ್ಳಿಯ ನಿವಾಸಿಗಳು ಇನ್ನೊಬ್ಬರಿದ್ದಾರೆ, ಅವ್ರನ್ನ ನಾನು ಮಾತಾಡ್ತೀನಿ. ಸರ್, ಇಲ್ಲಿ ಅಂತಾರೆ ಕೆಲಸವನ್ನ ಸ್ಥಗಿತ ಮಾಡಿದ್ರು ಅಧಿಕಾರಿಗಳು, ಈ ಕೆಲಸಕ್ಕೆ ಪುನರ್ ಚಾಲನೆ ಕೊಡುವಂತಹ ಕೆಲಸವನ್ನ ಇವತ್ತು ಟಿವಿ ಫೈವ್ ಮಾಡ್ತಿದೆ. ಏನ್ ಹೇಳ್ತೀರಿ ಸರ್?
ಪ್ರಥಮವಾಗಿ ಸುಮಾರು ಎರಡು ಮೂರು ವರ್ಷದ ನಂತರ ಈ ಕೆಲಸ ಸ್ಥಗಿತವಾಗಿತ್ತು. ಟಿ ವಿ ಫೈವ್ನ ಒಂದು ವಿಸ್ತೃತವಾದ ಒಂದು ವರದಿಯ ಫಲವಾಗಿ ಇವತ್ತಿನ ದಿವಸ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ಫ್ಲೈಓವರ್ ಕಾಮಗಾರಿ ಪ್ರಾರಂಭವಾಗಿದೆ. ಈ ಅಮೃತ ಗಳಿಗೆಗಾಗಿ ಟಿ ವಿ ಫೈವ್ ಸಿಬ್ಬಂದಿ ಬಳಗಕ್ಕೆ ಹುಬ್ಬಳ್ಳಿಯ ಸಮಸ್ತ ಆಟೋ ಚಾಲಕರ ಪರವಾಗಿ ನಾವು ಅದನ್ನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಆಮೇಲೆ ಇವು ಕಾಮಗಾರಿ ಆದಾರು ಅತ್ಯಂತ ಶೀಘ್ರವಾಗಿ ಮುಗಿಸಬೇಕು. ಮತ್ತೊಮ್ಮೆ ಮಗದೊಮ್ಮೆ ಟಿ ವಿ ಫೈವ್ದವರಿಗೆ ಸಮಸ್ತ ಆಟೋ ಚಾಲಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
Okay, thank you sir. ಈಗಾಗಲೇ ಅಂತಾರೆ ಕೆಲಸವನ್ನ ಇಲ್ಲಿ ಅಂತಾರೆ ಏನು ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನು ಕೆಲಸ ಮಾಡ್ತದೆ, ಈ ಕೆಲಸ ಈಗಾಗಲೇ ಅಂತಾರೆ ಹುಬ್ಬಳ್ಳಿ ದೇಸಾಯಿ ಬ್ರಿಡ್ಜ್ ಇರ್ಬೋದು ಮತ್ತು ಹೊಸ ಹೊಸೂರು ವೃತ್ತ ಇರ್ಬೋದು, ಇಲ್ಲಿ ಅಂತಾರೆ ಕೆಲಸವನ್ನ ಮಾಡ್ತಾರೆ. ಆದರೆ ಚೆನ್ನಮ್ಮ ವೃತ್ತದಲ್ಲಿ ಕೆಲಸವನ್ನ ಸ್ಥಗಿತ ಮಾಡಿದ್ರು. ಈ ಸ್ಪಟ್ಟಂಗೆ ಇಲ್ಲಿ ಅಂತಾರೆ ಟಿ ವಿ ಫೈವ್ ಒಂದು ವಿಸ್ತೃತವಾದಂತಹ ಒಂದು ವರದಿ ಮಾಡಿತ್ತು. ವರದಿಯ ಬೆನ್ನಲ್ಲೇ ಇಲ್ಲಿರುವಂತಹ ಅಧಿಕಾರಿಗಳು ಈ ಒಂದು ಕಾ ಇಲ್ಲಿ ಕೆಲಸ ಕಾಮಗಾರಿಗೆ ಇಲ್ಲಿ ಅಂತಾರೆ ಪುನರ್ಚಾಲನೆ ಕೊಟ್ಟಿದ್ದಾರೆ. ಹೀಗಾಗಿ ನಾವು ಟಿ ವಿ ಫೈವ್ಗೆ ಅಭಿನಂದನೆ ಸಲ್ಲಿಸ್ತೇವೆ ಅನ್ನೋದು ಸ್ಥಳೀಯರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋದರಗೊಪ್ಪ, ಟಿ ಫೈವ್ ಹುಬ್ಬಳ್ಳಿ.
ನೋಡಿ, ಈಗ ಹುಬ್ಬಳ್ಳಿಯಲ್ಲಿ ಟಿ ವಿ ಫೈವ್ ಸಾಕಷ್ಟು ಇಂತಹ ಸಾಮಾಜಿಕವಾದಂಥ ಕೆಲಸಗಳನ್ನ ಮಾಡ್ತಾನೆ ಬರ್ತಾ ಇದೆ. ಸ್ಥಳೀಯರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಫ್ಲೈಓವರ್ ಕಾಮಗಾರಿ ಯಾವಾಗ ಮುಗೀತಪ್ಪ ಕಾಮಗಾರಿ ಅಂತ ಕಾಯ್ತಾ ಇದ್ರು. ಪ್ರಹ್ಲಾದ್ ಜೋಶಿ ಅವರು ಇದನ್ನು ತಡೆ ಹಿಡಿದಿದ್ದಾರೆ ಅನ್ನುವಂಥ ಆರೋಪ ಆಯಿತು. ತಮ್ಮ ರಾಜಕೀಯ ಅನುಕೂಲಕ್ಕಾಗಿ ಇದನ್ನು ಬಳಸ್ಕೊಳ್ತಾ ಇದ್ರು. ಇದು ಒಂದೇ ಅಲ್ಲ ರೀ, ಅಲ್ಲಿ ಹೊಸ ಬಸ್ ಸ್ಟ್ಯಾಂಡು, ಹಳೆ ಬಸ್ ಸ್ಟ್ಯಾಂಡ್ ಕಾಮಗಾರಿ ಆಗಬೇಕಾಗಿದೆ, ಅದನ್ನು ಕೆಡವಿದ್ರು. ಮೂರ್ನಾಲ್ಕು ವರ್ಷ ಆಯಿತು, ಆಗ್ತಾ ಇಲ್ಲ. ಆ ಗ್ಲಾಸ್ ಹೌಸು, ಇನ್ನೂ ಸಾಕಷ್ಟು ರಸ್ತೆಗಳಾಗಬೇಕಾಗಿದೆ, ಸರ್ಕಲ್ಗಳಾಗಬೇಕಾಗಿದೆ. ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಎಲ್ಲ ಕಡೆ ಅಗದ್ರು, ಹಾಗೆ ಬಿಟ್ಟರು. ಬಟ್ ಕಾಮಗಾರಿಗಳು ಹಾಗೆ ಸ್ಥಗಿತ ಆಗ್ತಾ ಬಂತು. ಹುಬ್ಬಳ್ಳಿಯಲ್ಲಿ ಈ ಅಭಿವೃದ್ಧಿ ಕಾಮಗಾರಿಗಳು ಅನ್ನುವಂಥದ್ದು ಏನಾಗ್ಬಿಟ್ಟಿದೆ, ಜನರಿಗೆ ವಿಶ್ವಾಸನೇ ಹೋಗ್ಬಿಡ್ತಾ ಇದೆ. ಯಾವಾಗೋ ಕಾಮಗಾರಿ ಶುರು ಮಾಡ್ತಾರೆ, ಅದು ಯಾವಾಗ ಇನ್ನು ಮುಗಿಸ್ತಾರೋ ಅನ್ನೋಂಥದ್ದನ್ನು ಒಂದು ರೀತಿ ಕಾಯ್ತಾ ಕೂರಬೇಕು. ನಾಲ್ಕು ವರ್ಷ ಆಗುತ್ತಾ ಐದು ವರ್ಷ ಆಗುತ್ತೆ ಅಂತ ಅಂದರೆ ವಿಶ್ವಾಸನೇ ಕಳೆದುಕೊಂಡು ಬಿಡ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಹುಬ್ಬಳ್ಳಿ ನಿವಾಸಿ ಇದ್ದಾರೆ ಪ್ರೇಮನಾಥ್ ಅವರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಈಗ ಟಿ ವಿ ಫೈವ್ ಮತ್ತೊಂದು ಹೋರಾಟ ಸರ್, ಹೋರಾಟ ನಿರಂತರವಾಗಿ ಹುಬ್ಬಳ್ಳಿಯ ಹೋರಾಟಗಾರರ ಜೊತೆಗೆ ಸಹಕಾರವನ್ನು ಕೊಟ್ಟಿದ್ವಿ. ಈಗ ಫ್ಲೈಓವರ್ ಕಾಮಗಾರಿ ಮತ್ತೆ ಶುರು ಮಾಡಿದ್ದಾರೆ ಸರ್, ಖುಷಿ ಇದೆ ಸರ್ ಈಗ?
ಸಂಪೂರ್ಣವಾಗಿ ಜನಸ್ನೇ ಜನಸ್ನೇಹಿ ಕೆಲಸ ಕಾರ್ಯಗಳನ್ನ ಟಿವಿ ಫೈವ್ ಮಾಡ್ತಾ ಇವತ್ತಿನ ದಿವಸ ಒಂದು ನಗರದಲ್ಲಿ ಬಹುದೊಡ್ಡ ಅಭಿವೃದ್ಧಿ ಕಾರ್ಯ ಚಾಲನೆ ಆಗಲಿಕ್ಕೆ ಕಾರಣ ಆಗಿದೆ.
ಹ್ಞೂ ಹ್ಞೂ Yes sir.
ಇದಕ್ಕೆ ನಾವು ಟಿವಿ ಫೈವ್ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಪ್ರಮುಖವಾಗಿ ನಮ್ಮ ಸ್ಥಳೀಯ ಹುಬ್ಬಳ್ಳಿ ವರದಿಗಾರ ಆಗಿರ್ಬೋದು, ಕ್ಯಾಮ್ರಾಮನ್ ಆಗಿರ್ಬೋದು, ಆ ಅವ್ರಿಗೆ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಎಸ್ ಸರ್.
ಯಾಕಂತಂದ್ರೆ ಇಲ್ಲಿ ಒಂದು ವಿಷಯನ ನಾನು ಸಾರ್ವಜನಿಕವಾಗಿ ತಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್.
ಅದೇ ಚೆನ್ನಮ್ಮ ಸರ್ಕಲ್ ನಲ್ಲಿ ಎರಡ್ ಸಾವಿರದ ಮೂರು ನಾಲ್ಕು ಐದರ ಸಂದರ್ಭದಲ್ಲಿ ಆಗಿದ್ದಂತ ಮಣಿವಣ್ಣನ್ ಸಾಹೇಬರು, ಕಮಿಷನರ್ ಸಾಹೇಬ್ರಿದ್ದಾಗ ಬರೀ ಒಂದು ಫುಟ್ಪಾತ್ ಫ್ಲೈಓವರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು.
ಹ್ಞೂ ಓಕೆ.
ಆ ಸಂದರ್ಭದಲ್ಲಿನೂ ಸಹಿತ ಇದೇ ರೀತಿ ಏನು ಈಗ ಅಲ್ಲಿ ಸುತ್ತಮುತ್ತಲಿನ ಜನ ಸಾರ್ವಜನಿಕವಾಗಿ ವಿರೋಧ ಹೋಗಿ ಆ ಒಂದು ಕಾಮಗಾರಿನ ಸ್ಥಗಿತಗೊಳಿಸ್ಬಿಟ್ರು.
ಹ್ಞೂ ಹ್ಞೂ ಓ ಹೋ ಹೋ
ಸೊ ಸ್ಥಗಿತಗೊಳಿಸಿ ಇವತ್ತಿಗೆ ನೋಡಿ ತಮ್ಮಿಂದ ಇಪ್ಪತ್ತು ವರ್ಷಗಳ ನಂತರ ಪುನಃ ಆ ಬಹುದೊಡ್ಡ ಮಟ್ಟದ ಕಾಮಗಾರಿ ಪ್ರಾರಂಭ ಆಗ್ಲಿಕ್ಕೆ ಕಾರಣ ಆಗಿದೆ. ಇದು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದರಲ್ಲಿ ನಾನು ಸುತ್ತಮುತ್ತಲಿನ ಜನ ಏನು ವ್ಯಾಪಾರಸ್ಥರಿದ್ದಾರೆ ಅವ್ರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ.
ಎಲ್ಲರೂ ಸಹಿತ ನಗರದ ಅಭಿವೃದ್ಧಿಯನ್ನ ಬಯಸ್ಬೇಕು.
ಹ್ಞೂ
ಇಲ್ಲಿ ಪೊಲೀಸ್ ಸಿಬ್ಬಂದಿಗಳಿಗೆ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಕೇವಲ ತಮ್ಮ ಅನುಕೂಲಕ್ಕಾಗಿ ಮಾತ್ರ ಒಂದು ಬಹುದೊಡ್ಡ ಯೋಜನೆಯನ್ನ ತಡೆ ಹಿಡುವಂತ ಕೆಲಸ ಮಾಡಿದ್ರಲ್ಲ, ಅದು ತಪ್ಪು ಅಂತ ನನ್ನ ಒಂದು ಅಭಿಪ್ರಾಯ ನೋಡಿ ಸರ್.
ಹ್ಞೂ ಹೌದು ಸರ್. ಇನ್ನೊಂದೇನು ಹುಬ್ಬಳ್ಳಿಲಿ ಏನಾಗ್ತಿದೆ ಸರ್, ಈಗ ಸ್ಮಾರ್ಟ್ ಸಿಟಿ ಅಂತ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಯೋಜನೆಗಳು ಅರ್ಧಂಬರ್ಧ ಸರ್ ಆಮೆಗತಿಯಲ್ಲಿ ಸಾಗ್ತಾ ಇದ್ವು. ಅಂದರೆ ಜನ ವಿಶ್ವಾಸನೇ ಕಳೆದುಕೊಂಡು ಬಿಡ್ತಿದ್ದಾರೆ, ಇದು ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತೇಳಿ.
ಖಂಡಿತ ಹೌದು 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 ಹೌದು. ಇದು ಸಹಜವಾಗಿ ಪ್ರಾಕ್ಟಿಕಲ್ ಆಗಿ ನಡೀತಾ ಇರುವಂತ ಸಮಸ್ಯೆಯನ್ನ ಜನರು ಅನುಭವಿಸ್ತಾ ಇದ್ದಾರೆ.
ಹ್ಞೂ
ಅವರ ಸ್ಪೀಡ್ ಏನಿದೆ, ಆ ಸ್ಮಾರ್ಟ್ ಅನ್ನುವಂತ ಸ್ಪೀಡ್ ಅದು ಕಾಮಗಾರಿಯಲ್ಲಿ ಇಲ್ಲ.
ಹ್ಞೂ ಹೌದು ಹೌದು ಹೌದು.
ಈ ನಿಟ್ಟಿನಲ್ಲಿ ಜನರಿಗೆ ಆಗ್ತಾ ಇರುವಂತ ತೊಂದರೆಯಿಂದ ಮತ್ತಾವುದೋ ಯೋಜನೆ ಬಂದು ಇನ್ನೇನೋ ತೊಂದರೆ ಆಗುತ್ತಲ್ಲಪ್ಪ ಅನ್ನುವಂತ ಒಂದು ಗುಮಾನು ಸಹಿತ ಸಾರ್ವಜನಿಕರು ಇರೋದ್ರಿಂದ ಈ ರೀತಿ ಆಗಿರುವಂತ ಸಂಭವನೀಯತೆ ಇದೆ.
ಹ್ಞೂ ಹ್ಞೂ ಹೌದು.
ಬಟ್ ಇದರಲ್ಲಿ ನಾನು ಜನಪ್ರತಿನಿಧಿಗಳಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ವಿಷಯದಲ್ಲಿ ಕಾಂಪ್ರಮೈಸ್ ಆಗಬೇಡಿ.
ಹ್ಞೂ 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 ಕರೆಕ್ಟ್.
ಸಾರ್ವಜನಿಕವಾಗಿ ಆಗುವಂತ ಅಭಿವೃದ್ಧಿ ಕಾಮಗಾರಿಗೆ ತಮ್ಮ ಒತ್ತಾಯ ಮೊದಲಿರಲಿ ಅನ್ನುವಂಥದ್ದು ನನ್ನ ಒಂದು ಮಾತು ನೋಡಿ ಇದರಲ್ಲಿ.
Yes sir. Yes, thank you thank you Premanath ಅವರು ಮಾತಾಡೋದಕ್ಕೆ. ಅಮೃತ್ ಇಜಾರಿ ಅವರಿದ್ದಾರೆ ಹೋರಾಟಗಾರರು ಮಾತಾಡಲಿಕ್ಕೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಹುಬ್ಬಳ್ಳಿ ಗಮನಿಸಿದರೆ ಇತ್ತೀಚೆಗೆ ಕಾಮಗಾರಿಗಳು ಸ್ಥಗಿತಗೊಳ್ತಾ ಇದ್ವು ಬಹುತೇಕವಾಗಿ. ಸ್ಮಾರ್ಟ್ ಸಿಟಿ ಯೋಜನೆ ಬಂದ ಮೇಲೆ ಟಿ ವಿ ಫೈವ್ ನಿರಂತರವಾಗಿ ಸರ್ ವರದಿನ ಮಾಡ್ತಾ ಬಂತು, ತಮ್ಮ ಹೋ ತಮ್ಮಂಥ ಹೋರಾಟಗಾರರು ಕೂಡ ಸಾಥ್ ಕೊಡ್ತಾ ಬಂದ್ರಿ. ಈಗ ಫ್ಲೈಓವರ್ ಕಾಮಗಾರಿ ಮತ್ತೆ ಶುರುವಾಗಿದೆ ಸರ್, ಎಷ್ಟರ ಮಟ್ಟಿಗೆ ಖುಷಿ ಇದೆ ಸರ್ ಈ ಸಂದರ್ಭದಲ್ಲಿ?
ಆ, ವಿಶೇಷವಾಗಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎರಡನೇ ರಾಜಧಾನಿ ಹುಬ್ಬಳ್ಳಿಗೆ ಇದೇನು ಕಾಮಗಾರಿ ಬಂದಿದೆ, ಅದಕ್ಕೆ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಓಕೆ,
ಜೊತೆಗೆ ಸರ್ಕಾರದ ಕಣ್ಣಿನ ರೆಪ್ಪೆ ತರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಆಮೆಗತಿಯಲ್ಲಿ, ಜೊತೆಗೆ ಹಿಂದೇಟ್ ಈ ಕಾಮಗಾರಿಯನ್ನು ಮಾಡ್ಲಿಕ್ಕೆ ಹಿಂದೇಟ್ ಆಗ್ತಕ್ಕಂಥ ಸರ್ಕಾರಕ್ಕೆ ಕಣ್ಣಿನ ರೆಪ್ಪೆ ತರಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡದಂತ ಕನ್ನಡದ ಹೆಮ್ಮೆಯ ಚಾನೆಲ್ ಆದಂತ ಟಿವಿ ಫೈವ್ಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
Thank you sir, thank you.
ಯಾಕಂದ್ರೆ ನೀವು ಈ ಸುದ್ದಿಯನ್ನ ಪ್ರಸಾರ ಮಾಡ್ಲಿಲ್ಲ ಅಂದ್ರೆ ಯಾವ ಜನರಿಗೂ ಕೂಡ ಕೊನೆ ಅಂಚಿನ ಜನರಿಗೆ ಈ ಕಾಮಗಾರಿ ಯಾವಾಗ ಮುಗೀತೆ, ಇಷ್ಟೇನೋ ಅಷ್ಟೇನೋ ಅನ್ನೋ ಪ್ರಶ್ನೆ ಕಾಡ್ತಾ ಇತ್ತು.
ಹೌದು ಹ್ಮ್
ಮತ್ತು ಇದು ತೆಗ್ಗ್ ಯಾಕೆ ತೆಗೆದಾರೆ, ಏನ್ ಮಾಡ್ತಾ ಇದಾರೆ, ಇದೇನು ಹುಬ್ಬಳ್ಳಿಲಿ ಏನ್ ನಡೀತಾ ಇದೆ ಅನ್ನೋ ಪ್ರಶ್ನೆ ಜನಸಾಮಾನ್ಯರಲ್ಲಿ ಕಾಡ್ತಾ ಇತ್ತು.
ನಿಜ.
ಮತ್ತು ಇದು ತೆಗ್ಗು ತೆಗೆದು ಈ ಎಲ್ಲ ಗುಂಡಿಯನ್ನ ತೋಡಿ ಸುಮಾರು ತಿಂಗಳುಗಳಾಯ್ತು, ಆದ್ರೆ ಕಾಮಗಾರಿ ಪ್ರಾರಂಭ ಆಗಿದ್ದೇನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನು ಟಿವಿ ಫೈವ್ ಅವರು ವರದಿ ಮಾಡಿದ ಕೆಲವೇ ನಾಲ್ಕೈದು ದಿನದಲ್ಲಿ ಕಾಮಗಾರಿ ಪ್ರಾರಂಭ ಆಗಿದ್ದು ಇದು ಬಹಳ ಹರ್ಷದ ಮತ್ತು ಖುಷಿಯ ವಿಚಾರ. ಈ ಭಾಗದ ನಿಮ್ಮ ಸಿಬ್ಬಂದಿ ವರ್ಗದವರು, ರಿಪೋರ್ಟರು, ಕ್ಯಾಮ್ರಾಮ್ಯಾನ್ ಅವರಿಗೆ ಮತ್ತು ನಿಮ್ಮ ಎಲ್ಲ ಇಡೀ ತಂಡಕ್ಕೆ Kannada ಪರ ಸಂಘಟನೆ, ರೈತ ಪರ ಸಂಘಟನೆಯನ್ನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
yes yes sir. Sir ಇನ್ನೊಂದು ಸರ್, ಒಂದು ಒಂದು ವಾರದ ಹಿಂದೆ ಅಷ್ಟೇ ನಾನು ಭೇಟಿ ಕೊಟ್ಟಿದ್ದೆ ಭಾಳ ವರ್ಷಗಳ ನಂತರ. ಆ ಧೂಳು ಏನು ಸರ್ ಅದು, ಅಲ್ಲಿ ಚೆನ್ನಮ್ಮ ಸರ್ಕಲ್ ಮುಂದೆ ಧೂಳು ಧೂಳಿನ ಅಭಿಷೇಕ ಆಗ್ಬಿಡ್ತು ಸರ್. ಹುಬ್ಳಿ ಹುಬ್ಳಿ ಚೇಂಜ್ ಮಾಡಿಬಿಡ್ತಾ ಇದ್ದಾರೆ ಕಾಮಗಾರಿ ಹೆಸರಲ್ಲಿ ಅನ್ನೋದು ನನಗೆ ಒಂದು ರೀತಿ ಮುಂದಿನ ಭವಿಷ್ಯ ಕಾಡ್ತಾ ಇತ್ತು. ಅಂದರೆ ತಮ್ಮ ತಮ್ಮ ರಾಜಕೀಯ ಅನುಕೂಲಕ್ಕೋಸ್ಕರ ಈ ಕಾಮಗಾರಿಗಳನ್ನ ತಡೆ ಹಿಡಿಯುವಂಥದ್ದು ಪ್ರತಿಷ್ಠೆಗೋಸ್ಕರ ಬಳಸ್ಕೊಳ್ತಿದ್ದಾರೆ ಅಂತ.
ನಿಜವಾದ ಸತ್ಯವಾದ ಮಾತು ನೀವು ಹೇಳಿದ್ದು.
ಹ್ಮ್ ಹ್ಮ್
ಹುಬ್ಬಳ್ಳಿಯಲ್ಲಿ ಅಂದ್ರೆ ಇಡೀ ಅಂದ್ರೆ ಭೂಗೋಳದಲ್ಲಿ ಚಳಿಗಾಲ, ಮಳೆಗಾಲ ಮತ್ತು ಬೇಸಿಗೆ ಕಾಲ ಅಂತ ಬರುತ್ತೆ.
ಹ್ಮ್ ಹ್ಮ್
ಚಳಿಗಾಲದಲ್ಲಿ ಫಾಗ್ ಅಂದ್ರೆ ಮಂಜು ಬೀಳುತ್ತೆ.
ಹೌದು.
ಆದ್ರೆ ಹುಬ್ಬಳ್ಳಿಯಲ್ಲಿ ಮಾತ್ರ ವರ್ಷವಿಡೀ ಫಾಗೆ, ಅದು ಧೂಳಿನ ಫಾಗು ಅನ್ನೋದು ಬಹಳ ಬೇಜಾರದ ನೋವಿನ ಸಂಗತಿ.
ಹ್ಮ್ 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 ಹ್ಮ್
ಮತ್ತು ಇದನ್ನ ತೆಗ್ಗನ್ನ ತೋಡ್ಬಿಡ್ತಾರೆ, ವರ್ಷಾನುಗಟ್ಲೆ ಅದನ್ನ ಓಪನ್ ಇಟ್ಟು ಬಿಡೋದು, ಅದರ ಧೂಳ ಎಲ್ಲ ಇಡೀ ವ್ಯಾಪಾರಸ್ಥರಿಂದ ಹಿಡಿದು ಇಡೀ ಜನಸಾಮಾನ್ಯರ ಒಳನಡು ಹೊಕ್ಕಿ ಅದು ಅನಾರೋಗ್ಯ ಬರುವಂತದ್ದು ಆಗಿದೆ ಒಂದು.
ಹ್ಮ್ ಹ್ಮ್ ನಿಜ.
ಮತ್ತು ಸರ್ಕಾರ ಈ ಕಾಮಗಾರಿ ಬಹಳ ಆಮಗತಿಯಲ್ಲಿ ನಡೆಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಬಿಜಾಪುರ ಬಾಗಲಕೋಟೆಯಿಂದ ಬರೋದು ಒಂದು ರೂಟ್ ಇದೆ, ಒಂದು ಬೆಂಗಳೂರು ಒಂದು ರೂಟ್ ಇದೆ, ಮತ್ತು ಏರ್ಪೋರ್ಟ್ ಒಂದು ರೂಟ್ ಇದೆ ಹೊಸ ವೃತ್ತವಾಗಿ.
ಓಕೆ.
ಸಾರ್ವಜನಿಕರ ಅಡ್ಡಾಡುವ ರಸ್ತೆಗಳನ್ನ ಪ್ರಾರಂಭವನ್ನ ಮಾಡಿ ಕೊನೆ ಹಂತವನ್ನ ತಲುಪಿಸಲಾರದು ಬಹಳ ಬೇಜಾರದ ಸಂಗತಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಏರ್ಪೋರ್ಟ್ಲಿಂದ ತಮ್ಮ ತಮ್ಮ ಸಂಸದರಿರ್ಬೋದು, ಶಾಸಕರಿರ್ಬೋದು, ಸಚಿವರಿರ್ಬೋದು, ಅವರ ಐ ಬಿಗೆ ಹೋಗ್ಲಿಕ್ಕೆ, ಅವರ ಮನೆಗೆ ಹೋಗ್ಲಿಕ್ಕೆ ಆ ಕಾಮಗಾರಿ ಬಹಳ ಫಾಸ್ಟ್ ಆಗಿ ನಡೀತಾ ಇದೆ. ಇದು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚುವಂತದ್ದಾಗಿದೆ.
ಹೌದು ಹೌದು.
ಇದು ಬಹಳ ಬೇಜಾರದ ನೋವಿನ ಸಂಗತಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜನಸಾಮಾನ್ಯರ ಟ್ಯಾಕ್ಸ್ ಕಟ್ಟಿದ್ರಿಂದ, ಜನಸಾಮಾನ್ಯರ ಇದು ತೆರಿಗೆ ಕಟ್ಟಿದ್ರಿಂದ ಇಂಥವೆಲ್ಲ ಕಾಮಗಾರಿ ಮಾಡ್ಲಿಕ್ಕೆ ಬಹಳ ಅನುಕೂಲ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಾ, ಈ ಕಾಮಗಾರಿನ ಸದ್ಬಳಕೆ ಜನಸಾಮಾನ್ಯರು ಮಾಡ್ಬೇಕು. ಯಾಕಂದ್ರೆ ಬಹಳ ಬೇಜಾರದ ಸಂಗತಿ ಏನಂದ್ರ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಗಂಡ ಮಟ್ಟಿದ ನಾಡು, ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕಿದ್ರು ಕೂಡ ಹುಬ್ಬಳ್ಳಿ ಛೋಟಾ ಮುಂಬೈ ಅನ್ನೋದು ಯಾವ್ದು ಕಾಮಗಾರಿಯಲ್ಲಿಲ್ಲ, ಬರೇ ಬಾಯಿ ಮಾತಲ್ಲಿ ಹಾಳಿಯಲ್ಲಿ ಇದೆ.
ಹ್ಮ್ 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 ಹ್ಮ್
ವಿಶೇಷವಾಗಿ ಮೊನ್ನೆ ಚಳಿಗಾಲ ಅಧಿವೇಶನ ನಡೆಯ ಬೆಳಗಾವಿಯಲ್ಲಿ ನಡೀತಲ್ಲ, ಎಲ್ಲ ಸಚಿವರು ಶಾಸಕರು ಎಲ್ಲ ಪಕ್ಷ ಇಲ್ಲೇ ಹುಬ್ಬಳ್ಳಿ ಮೇಲೆ ಹಾದು ಬೆಳಗಾವಿಗೆ ಹೋದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಯಾರೊಬ್ರು ಕೂಡ ಹುಬ್ಬಳ್ಳಿಗೆ ಧಾರವಾಡಕ್ಕೆ ಎರಡನೇ ರಾಜಧಾನಿ ಇದೆ, ದೊಡ್ಡ ಮಹಾನಗರ ಆಗಿದೆ. ಮೊದ್ಲು ಅರವತ್ತೇಳು ಜನ ಕಾರ್ಪೊರೇಟರ್ ಇದ್ರು, ಈಗ ಎಂಬತ್ತೆರಡು ಜನ ಎಂಬತ್ತೊಂದು ಜನ ಆಗಿದ್ದಾರೆ.
ಹ್ಮ್ ಹ್ಮ್
ನಾವೇನಾದ್ರೂ ವಿಶೇಷವಾಗಿ ಅನುದಾನವನ್ನ ತೆಗೆದಿಡಬೇಕು, ಶ್ವೇತಪತ್ರವನ್ನು ಹೊರಡಿಸ್ಬೇಕು, ಹುಬ್ಬಳ್ಳಿ ಧಾರವಾಡನ ಉತ್ತರ್ಜಿ ಒಯ್ಬೇಕು. ಯಾಕಂದ್ರೆ ಹುಬ್ಬಳ್ಳಿಯಲ್ಲಿ ಪ್ರಮುಖವಾಗಿ ಆಸ್ಪತ್ರೆಯಿಂದ ಹಿಡಿದು ಕಾಲೇಜ್ಲಿಂದ ಹಿಡಿದು ಎಲ್ಲರೂ ಕೂಡ ಹುಬ್ಬಳ್ಳಿಗೆ ಬರ್ತಾರೆ. ಬೆಳಗಾವಿ, ಬಿಜಾಪುರ, ಬಾಗಲಕೋಟ, ಕೊಪ್ಪಳ, ಹಾವೇರಿ, ಗದಗ ಈ ಭಾಗದ ಎಲ್ಲ ಪ್ರತಿನಿತ್ಯ ಅಡ್ಡಾಡುವಂತ ಸಾರ್ವಜನಿಕರು ಹುಬ್ಬಳ್ಳಿನ ಕೇಂದ್ರ ಬಿಂದು ಆಗಿದೆ.
ಹ್ಮ್
ಆದ್ರೆ ಅವ್ರು ಹಿಡಿ ಶಾಪ ಆಗ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಈ ಕಾಮಗಾರಿ ಯಾವಾಗ ಪ್ರಾರಂಭ ಆಕ್ಕವು, ಯಾವಾಗ ಮುಗಿತಾವು, ಯಾವಾಗ ಅಡ್ತಾರಾಕಾವು, ಏನ್ ಹುಬ್ಬಳ್ಳಿನ ಹುಬ್ಬಳ್ಳಿ ಆಗೇತೋ ಏನ್ ಹಳ್ಳಿ ಆಗೇತೋ ಅನ್ನೋ ಮಟ್ಟಿಗೆ ಮಾತಾಡುವಂಥದ್ದು ಜನಸಾಮಾನ್ಯರದಾಗಿದೆ.
ನಿಜ ನಿಜ.
ಹಾಗಾಗಿ ಸರ್ಕಾರ ಗಮನ ಹರಿಸ್ಬೇಕಾಗಿದೆ. ನಾನು ಎಲ್ಲೇ ಅನ್ಕೊಂತೀನಿ, ಅಧಿಕಾರಿಗಳು ಶಾಸಕರು ಈ ಆ ಸುದ್ದಿಯನ್ನ ನೋಡ್ತಾ ಇರ್ತಾರ, ಇಲ್ಲ ಅವರ ಪಿ ಎ ಅವರ ಬೆಂಬಲಿಗರ ಮುಖಾಂತರ ನೋಡ್ತಾ ಇರ್ತಾರ.
ಹ್ಮ್ ಹ್ಮ್
ಇನ್ನಾದ್ರೂ ಎಚ್ಚೆತ್ತುಕೊಂಡು ಈ ಇದು ಗಂಭೀರವಾಗಿ ತಗೊಂಡು ಈ ಕಾಮಗಾರಿಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಒಳಗಡೆನೆ ಅದನ್ನ ಪೂರ್ಣಗೊಳಿಸಿ ಜನರಿಗೆ ಲೋಕಾರ್ಪಣೆ ಮಾಡ್ಬೇಕು. ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಬಂದ ನಂತರ ನೀತಿ ಸಂಹಿತೆ ಅವು ಇವು ಬರುತ್ತಾವ.
ಹೌದು.
ಎರಡ್ ಮೂರ್ ತಿಂಗಳ ಕಾಮಗಾರಿ ಸ್ಥಗಿತ ಇಟ್ಟು ಏ ನಾವ್ ಈ ಸತ ಏನಾರ ಗೆದ್ದು ಬಂದೀವಿ ಅಂದ್ರೆ ಈ ಕಾಮಗಾರಿ ಮಾಡ್ತೀವಿ, ಕಾಮಗಾರಿ ಮಾಡ್ತೀವಿ ಅಂತೇಳಿ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸವನ್ನ ಯಾರ ರಾಜಕಾರಣಿಗಳು ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಮ್ಮ ಕರ್ನಾಟಕ ಸೇನೆಯಿಂದ ಬಹಳ ದೊಡ್ಡ ವಿರೋಧವನ್ನ ನಾವು ವ್ಯಕ್ತಪಡಿಸ್ತಾ ಇದೀವಿ, ಮುಂದೆ ವ್ಯಕ್ತಪಡಿಸಿ. ಒಂದು ಕಾಮಗಾರಿ ಚುನಾವಣೆ ಪೂರ್ವದಲ್ಲಿ ಆಗೋದಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಹೀಗೆ ಸ್ಥಗಿತ ಮಾಡ್ರಿ, ಹೀಗೆ ಸ್ಥಗಿತ ಮಾಡಿ ನೀವು ಚುನಾವಣೆ ಗೆದ್ದ ನಂತರ ಆ ಕಾಮಗಾರಿನ ಮಾಡ್ರಿ.
ಹೌದು.
ಯಾಕಂದ್ರೆ ಯಾರೋ ಒಬ್ರು ಮಾಡೋದು ಇನ್ನೊಬ್ರು ಅದರ ಲಾಭ ಪಡೆಯೋದಂತದ್ದು ಬೇಡ, ಸಾರ್ವಜನಿಕರಿಗೆ ಅನುಕೂಲ ಮಾಡುವಂತದ್ದು ಮಾಡ್ರಿ ಅಂತ ನಾ ಕಳಕಳಿ ವಿನಂತಿ ಮಾಡ್ಕೊಂಡು, ವಿಶೇಷವಾಗಿ ಟಿವಿ ಫೈವ್ ಕನ್ನಡಕ್ಕೆ ಇಂಥ ವರದಿಯನ್ನ ಸರ್ಕಾರನ ಕಣ್ಣಿನ ರೆಪ್ಪೆ ತರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನೀವೇನ್ ಮಾಡ್ತಾ ಇದ್ರಿ, ನಿಮ್ಗೆ ವಿಶೇಷವಾಗಿ ಈ ಭಾಗದ ಕನ್ನಡ ಪರ, ರೈತ ಪರ, ಮಹಿಳಾ ಪರ, ಎಲ್ಲ ಹೋರಾಟಗಾರರ ಪರವಾಗಿ ವಿಶೇಷವಾಗಿ ಅಭಿನಂದನೆಯನ್ನ, ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.
Okay. Yes. Okay. Yes sir. Okay, thank you thank you Amrit Tijari ಅವರೇ. ನಿಮ್ಮ ಧನ್ಯವಾದಗಳು. ನಮಗೊಂದು ರೀತಿ ಮುಂದಿನ ಮೆಟ್ಟಲಾಗಿರ್ತವೆ, ನಿರಂತರವಾಗಿ ಈ ರೀತಿ ಸಾಮಾಜಿಕವಾದಂತಹ ಕಳಕಳಿ ಉಳುವಂಥ ಕೆಲಸಗಳನ್ನು ಮಾಡ್ತಾನೆ ಇರ್ತೀವಿ. ಮತ್ತೊಬ್ಬರಿದ್ದಾರೆ ಆಟೋ ಚಾಲಕರ ಸಂಘದ ಅಧ್ಯಕ್ಷರು ಶೇಖರಯ್ಯ ಮಠಪತಿಯವರು, ಹುಬ್ಬಳ್ಳಿ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಈಗ ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ ಅನ್ನೋದು ಧೂಳುಮಯ ಆಗ್ಬಿಟ್ಟಿದೆ ಸರ್. ಅಭಿಷೇಕ ಅಲ್ಲಿ ಬಂದರೆ ಧೂಳಿನ ಅಭಿಷೇಕ ಆಗ್ತಾ ಇತ್ತು, ಫ್ಲೈಓವರ್ ಕಾಮಗಾರಿ ಸ್ಥಗಿತ ಆಗಿತ್ತು. ಟಿವಿ ಫೈವ್ ನಿರಂತರವಾಗಿ ಹುಬ್ಬಳ್ಳಿ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತು. ಈಗ ಮತ್ತೆ ಫ್ಲೈಓವರ್ ಕಾಮಗಾರಿ ಶುರು ಮಾಡಿದ್ದಾರೆ ಸರ್, ಏನು ಹೇಳ್ತೀರಿ?
ಇವತ್ತು ಟಿವಿ ಫೈವ್ಗೆ ಮೊದಲಿಗೆ ನಾನು ಇಡೀ ಏಳು ಕೋಟಿ ಕನ್ನಡಿಗರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಹುಬ್ಬಳ್ಳಿ ನಗರದಲ್ಲಿ ಈ ಕೊರೋನಾ ಅನ್ನೋಕ್ಕಿಂತ ಪೂರ್ವದಲ್ಲಿ ಕೊರೋನಾ ಅನ್ನೋ ಕೆಟ್ಟ ಮಹಾಮಾರಿಗಿಂತ ಹುಬ್ಬಳ್ಳಿ ನಗರದಲ್ಲಿರುವಂತ ಈ ಧೂಳ ಮುಕ್ತ ಧೂಳ ಮುಕ್ತ ಆಗ್ಬೇಕು. ಈ ಧೂಳ ಮುಕ್ತ ಏನು ಇವತ್ತು ಟಿವಿ ಫೈವ್ ಅನ್ನ ಇದನ್ನ ಏನು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ವರದಿ ಮಾಡಿದೆ, ಆ ವರದಿ ಮಾಡಿದ ಟಿವಿ ಫೈವ್ ಅವರಿಗೆ ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವರಿಗೆ ಮೇಲ್ಕುತ್ತ ತೋರಿಸುವಂತವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ.
ಓಕೆ, ಹ್ಮ್
ಈಗ ಏನಾಗಿದೆ ಅಂದ್ರೆ ಇಡೀ ಹೋರಾಟಗಾರರ ಹೋರಾಟಗಾರರ ದಿನನಿತ್ಯ ಚೆನ್ನಮ್ಮ ವೃತ್ತದಲ್ಲಿ, ಅಂಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯಲ್ಲಿ ಇಲ್ಲಿ ಎಲ್ಲಾ ನಿಂತುಕೊಂಡು ನಾವು ಹೋರಾಟ ಮಾಡ್ತೀವಲ್ಲ, ಹೋರಾಟ ಮಾಡಿದ ಆ ಧೂಳನ್ನ ತಿಂದು ತಿಂದು ನಾವೇ ಒಂದ್ ನಮೂನೆ ಆಸ್ಪತ್ರೆಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ಹೌದು,
ಅದೇನು ಇವತ್ತು ಮೇಲ್ಸೇತುವೆ ಕಾಮಗಾರಿಯನ್ನ ಟಿವಿ ಫೈವ್ ವರದಿಯಲ್ಲಿ ಎಚ್ಚೆತ್ತುಕೊಂಡು ಏನು ಸಂಸದರಿರ್ಬೋದು, ಸಂಬಂಧಪಟ್ಟ ಸರ್ಕಾರ ಇರ್ಬೋದು, ಅಧಿಕಾರಿಗಳಿರ್ಬೋದು, ತಕ್ಷಣ ಈ ಕಾಮಗಾರಿಯನ್ನ ಅದೇ ಅತಿ ಶೀಘ್ರದಲ್ಲಿ ಮೇಲ್ಸೇತುವೆ ಕಾಮಗಾರಿ ಮುಗಿಸ್ಬೇಕು. ಯಾಕೆ ಹುಬ್ಬಳ್ಳಿ ಧಾರವಾಡ ಇರದಂತ ಹನ್ನೊಂದು ಲಕ್ಷ ಜನಸಂಖ್ಯೆಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಇನ್ನೂ ನಿರಂತರವಾಗಿ ಟಿವಿ ಫೈವ್ ಅಂತ ಸುದ್ದಿ ಮಾಡ್ಲಿ ಅಂತ ಇಡೀ ನಮ್ಮ auto rickshaw ಚಾಲಕರ ಕುಟುಂಬ ಪರವಾಗಿ ನಾನು ತುಂಬ ಅಭಿನಂದನೆ ಸಲ್ಲಿಸ್ತೇನೆ.
yes sir, thank you thank you Shekharaiah Mathapati ಅವರೇ. ನೋಡಿ, ಸ್ವಲ್ಪ ಮಾತಾಡಿದರು ಕೂಡ ಯಾವ ರೀತಿಯಾಗಿ ಜನರ ಸಮಸ್ಯೆಗಳಿತ್ತು ಮತ್ತು ಟಿ ವಿ ಫೈವ್ ವರದಿ ಯಾವ ರೀತಿ ಅಲ್ಲಿ ಇಂಪ್ಯಾಕ್ಟನ್ನು ಮಾಡ್ತು ಅನ್ನೋದನ್ನು ಹೇಳಿದ್ದಾರೆ. ನಿರಂತರವಾಗಿ ಈ ಒಂದು ಕೆಲಸಗಳು ನಮ್ಮಿಂದ ಮುಂದುವರಿತಾನೆ ಇರುತ್ತೆ ಟಿ ವಿ ಫೈವ್ ಕಡೆಯಿಂದ. ಬಟ್ ಹುಬ್ಬಳ್ಳಿ ಜನತೆ ಆ ಧೂಳಿನ ಅಭಿಷೇಕದಿಂದ ಆದಷ್ಟು ಬೇಗ ಮುಕ್ತಿ ಆಗಬೇಕು. ಯಾಕಂತಂದರೆ ಅಲ್ಲಿ ಪಾಪ ಬೀದಿ ಬದಿ ವ್ಯಾಪಾರಸ್ಥರ ಗೋಳ ನೋಡೋಕ್ಕಾಗ್ತಿಲ್ಲ, ಆಟೋ ಚಾಲಕರ ಒಂದು ಅವರ ಸಮಸ್ಯೆ ನೋಡೋಕ್ಕಾಗ್ತಿಲ್ಲ, ಮಹಿಳೆಯರು ಮಕ್ಕಳು ಅಂತ ಬಸ್ ಸ್ಟಾಪ್ ಬರುವಂಥವ್ರು ರೋಡ್ ರೋಡಲ್ಲಿ ನಿಂತು ಬಸ್ಸನ್ನಿರುವಂಥ ಪರಿಸ್ಥಿತಿ. ಆದಷ್ಟು ಬೇಗ ಫ್ಲೈಓವರ್ ಹೇಗೆ ಕಾಮಗಾರಿ ಶುರು ಮಾಡಿದ್ರಲ್ವಾ, ಹಾಗೆ ಬಸ್ ನಿಲ್ದಾಣ ಕಟ್ತಾ ಇದ್ರಲ್ವಾ, ಅದನ್ನು ಕೂಡ ಬೇಗ ಮುಗಿಸ್ಬೇಕು ಅನ್ನುವಂಥ ಒತ್ತಾಯವನ್ನು ಟಿ ವಿ ಫೈವ್ ಮಾಡ್ತಾ ಇದೆ. ಇದೇ ಹೊತ್ತಿನ ಜನದನಿ ನೋಡ್ತಾರೆ ಟಿ ವಿ ಫೈವ್, ಇದು ವಾಸ್ತವದ ಪ್ರತಿರೂಪ.